ಕುರಿತಾಗಿ ಒಂದು ಚರ್ಚೆಗೆ ಇಲ್ಲಿ ಕೂತಿದ್ದೇವೆ. ನನ್ನೊಂದಿಗೆ ಸಿ ಎ ವೀರಣ್ಣ ಜಿ ಮಾಂತಗೋಳ ಅವರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಹಾಗೆ ನಮ್ಮೊಂದಿಗೆ ಕಲಬುರಗಿಯ ಗೋದುತಾಯಿ ದೊಡ್ಡಪ್ಪ ಅಪ್ಪ ಮಹಾವಿದ್ಯಾಲಯದ ಅರ್ಥಶಾಸ್ತ್ರ ಉಪನ್ಯಾಸಕರಾದ ನಿರ್ಮಲಾ ನಾಗೇಶ್ ದೇವಾಡಿಗ ಅವರು ಕೂಡ ಇದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ವೀಕ್ಷಕರೇ, ಮೋದಿ ಸರ್ಕಾರದ ಮೂರನೇ ಅವಧಿಯ ಒಂದು ಮುಂಗಡ ಪತ್ರವನ್ನ ಮಂಡಿಸಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರ ಇದು ಏಳನೇ ಬಜೆಟ್. ಈ ಬಜೆಟ್ ಬಹಳ ವಿಶೇಷತೆಗಳನ್ನು ಹೊಂದಿರತಕ್ಕಂಥದ್ದು. ಭಾರತದ ಭವಿಷ್ಯವನ್ನ ರೂಪಿಸಲಿಕ್ಕೆ ಒಂದು ಅಡಿಪಾಯ ಹಾಕಿದಂಥ ಒಂದು ಬಜೆಟ್ ಇದು. ಒಟ್ಟು ಈ ಬಜೆಟಿನ ಆಶಯಗಳೇನು, ಬಜೆಟಿನ ಮುನ್ನೋಟ ಏನು, ಭವಿಷ್ಯದ ಭಾರತಕ್ಕೆ ಇದು ಹೇಗೆ ಸಹಕಾರಿಯಾಗಲಿದೆ ಎಂಬುದರ ಕುರಿತಾಗಿ ಇವತ್ತಿನ ನಮ್ಮ ಚರ್ಚೆ. ಆ ವೀರಣ್ಣ ಮಾಂತಗೋಳ ಅವರೇ, ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ನ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮುಂಗಡ ಪತ್ರ ತಾವೆಲ್ಲ ನೋಡಿದಿರಿ ಅಂದ್ಕೋತೀನಿ. ಜುಲೈ ಇಪ್ಪತ್ತ್ಮೂರಕ್ಕೆ ಮಂಡಿಸಿದರು ಲೋಕಸಭೆಯಲ್ಲಿ. ಅದರಲ್ಲಿ ಪ್ರಮುಖವಾಗಿ ಅದರ ಈ ತೆರಿಗೆ ಸಂಬಂಧಪಟ್ಟಂತೆ ಒಳ್ಳೆ ಸಂತೋಷದಾಯಕ ಒಂದು ತೆರಿಗೆ ಮುಂಗಡ ಪತ್ರದಲ್ಲಿ ಸೇರಿಸಲಾಗಿದೆ.
ಆ ಮಾಂತಗೋಳ ಅವರು, ನೀವು ಹೇಳೋ ಪ್ರಕಾರ ತೆರಿಗೆದಾರರಿಗೆ ಒಂದು ಸಂತಸದ ಹುಟ್ಟು ಮಾಡುವಂತ ಬಜೆಟ್.
ಹೆಚ್ಚಿನ ಸಂತಸದ ವಿಚಾರ, ವೇತನದಾರರಿಗೆ ಅತಿ ಹೆಚ್ಚಿನ ಖುಷಿ ಕೊಡುವಂತ ವಿಚಾರ ಇದರಲ್ಲಿ.
ಆ ನಿರ್ಮಲಾ ಅವರೇ, ನೀವು ಹೇಗೆ ಈ ಬಜೆಟ್ ಅನ್ನು ನೋಡ್ತೀರಿ ಅಂತ?
ಇದರಲ್ಲಿ
ಎಲ್ರಿಗೂ ನಮಸ್ಕಾರ. ನೀವು ಹೇಳ್ದಾಗೆ ಸರ್, ಈ ಬಜೆಟ್ ಒಂದು ವಿಕಸಿತ ಭಾರತಕ್ಕೆ ಅಡಿಪಾಯ ಅಂತಾನೆ ಹೇಳ್ಬೋದು.
ಹಾ
ಯಾಕಂದ್ರೆ ಈ ಬಜೆಟ್ ಅನ್ನ ನಾವು ಇನ್ಕ್ಲೂಸಿವ್ ಅಂಡ್ ಬ್ಯಾಲೆನ್ಸ್ಡ್ ಬಜೆಟ್ ಅಂತಾನೆ ಕರಿಬಹುದು ಸರ್.
ಹಾ ಹಾ ಹಾ
ಯಾಕಂದ್ರೆ ಈ ಬಜೆಟ್ ಅಲ್ಲಿ ಬಡವರ್ಗ ಮತ್ತು ಮಧ್ಯಮ ವರ್ಗದವರ ಜೊತೆಗೆ ಯೂತ್ಗಳಿಗೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆನ ನೀಡಲಾಗಿದೆ.
ಹ್ಮ್ ಯುವಕರನ್ನ
ನಲವತ್ತೆಂಟು ಲಕ್ಷ ಕೋಟಿಯ ಗಾತ್ರದ ಬಜೆಟ್ ಇದು ವಿಕಸಿತ ಭಾರತಕ್ಕೆ ನಿಜವಾಗಿ ಒಂದು ಅಡಿಪಾಯವಾಗಿದೆ ಅಂತಾನೆ ಹೇಳ್ಬೋದು ಸರ್.
ತುಂಬಾ ಒಳ್ಳೆಯ ವಿಚಾರ. ಯಾಕಂದ್ರೆ ಇನ್ಕ್ಲೂಸಿವ್ ಅಂದ್ರೆ ಒಂದು ಸಹಭಾಗಿತ್ವದೊಂದಿಗೆ ಈ ಅಭಿವೃದ್ಧಿಯನ್ನ ಕಾಣುವಂಥದ್ದು, ಜೊತೆಗೆ ಒಂದು ಸಂತುಲಿತವಾಗಿರ್ತಕ್ಕಂಥ ಬಜೆಟ್.
Yes sir. Yes sir.
ವೀರಣ್ಣ ಮಾಂತಗೋಳ, ಅರ್ಥಶಾಸ್ತ್ರ ಅಥವಾ ಹಣಕಾಸಿನ ವಿಚಾರದಲ್ಲಿ ಬಹಳ ಪ್ರಮುಖವಾಗಿರತಕ್ಕಂಥ ಬಜೆಟ್ ಇದು. ಈ ಬಜೆಟ್ನ ಮುಖ್ಯಾಂಶಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಿ.
ಈ ತೆರಿಗೆಗೆ ಮುಂಚೆ ಮೊದಲನೇದಾಗಿ ತೆರಿಗೆ ಸಂಬಂಧಪಟ್ಟಂತೆ ಹೇಳ್ತೀನಿ.
ಹ್ಮ್ ಹ್ಮ್
ಹೊಸ ತೆರಿಗೆ, ಹಳೆಯ ತೆರಿಗೆ ಎರಡು ಇದು ಇತ್ತು.
ಹ್ಮ್
ನ್ಯೂ ರೆಜಿಮ್, ಓಲ್ಡ್ ರೆಜಿಮ್ ಅಂತ.
ಹ್ಮ್
ಓಲ್ಡ್ ರೆಜಿಮ್ನಲ್ಲಿ ಐವತ್ತು ಸಾವಿರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇತ್ತು, ಅಷ್ಟೇ ಅದು. ಹೊಸ ತೆರಿಗೆ ನ್ಯೂ ರೆಜಿಮ್ನಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತರಿಂದ ಹೆಚ್ಚಾಗಿ ಎಪ್ಪತ್ತೈದು ಸಾವಿರ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಫ್ಯಾಮಿಲಿ ಪೆನ್ಷನ್ ಅಂತಿದೆ ಒಂದು.
ಹ್ಮ್
ಫ್ಯಾಮಿಲಿ ಪೆನ್ಷನ್ದಾರರಿಗೆ, ಆ ಪಿಂಚಣಿದಾರರಿಗೆ ಅವರಿಗೆ ಹದಿನೈದು ಸಾವಿರ ಇತ್ತು, ಅದು ಇಪ್ಪತ್ತೈದು ಸಾವಿರ ಮಾಡಿ ಅದರಲ್ಲಿ ಹತ್ತು ಸಾವಿರ ಹೆಚ್ಚು ಮಾಡಿದ್ರೆ ಪಿಂಚಣಿದಾರರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್, ಇನ್ನು ವೇತನದಾರರಿಗೆ ಇಪ್ಪತ್ತೈದು ಸಾವಿರ ಹೆಚ್ಚು ಮಾಡಿ ಐವತ್ತಿದ್ದದ್ದು ಎಪ್ಪತ್ತೈದು ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ತೆರಿಗೆ ಸ್ಲ್ಯಾಬ್ ಕೂಡ, ತೆರಿಗೆ ದರ ಕೂಡ ಹೆಚ್ಚು ಕಡಿಮೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಮೂರು ಲಕ್ಷ ಒಂದು ಬೇಸಿಕ್ ಎಕ್ಸಾಮ್ಷನ್ ಅಂತೀವಿ,
ಅಂದ್ರೆ ಮೂರು ಲಕ್ಷದವರೆಗೆ ಯಾವುದೇ ಒಬ್ಬ ವ್ಯಕ್ತಿಗೆ ತೆರಿಗೆ ಇಲ್ಲ ಅಂತ ವಿನಾಯಿತಿ ಇದೆ.
ತೆರಿಗೆ ಇಲ್ಲ, ಅದು ಮೂಲ ವಿನಾಯಿತಿ ಅಂತೀವಿ ಅಥವಾ ಬೇಸಿಕ್ ಬೇಸಿಕ್ ಎಕ್ಸಾಮ್ಷನ್ ಅಂತೀವಿ.
ಹ್ಮ್ ಹ
ಮೂಲ ವಿನಾಯಿತಿ ಮೂರು ಲಕ್ಷ ಬಿಟ್ಟರೆ ಮೂರು ಲಕ್ಷದಿಂದ ಏಳು ಲಕ್ಷದವರೆಗೆ ಐದು ಪರ್ಸೆಂಟು, ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಹತ್ತು ಪರ್ಸೆಂಟು, ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಹದಿನೈದು ಪರ್ಸೆಂಟು, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್, ಹದಿನೈದು ಲಕ್ಷಕ್ಕೆ ಮಿಕ್ಕ ಆದಾಯ ಇದ್ರೆ ಅದಕ್ಕೆ ಮೂವತ್ತು ಪರ್ಸೆಂಟ್ ತೆರಿಗೆ ದರ ಸೂಚಿಸಿದ್ದಾರೆ.
ಹ್ಮ್ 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 ಕಳೆದ ಸಲದಕ್ಕೆ ಹೋಲಿಸಿದ್ರೆ ಈ ಸಲದ ಬಜೆಟ್ನಲ್ಲಿ ಆದಾಯದಾರರಿಗೆ, ಆದಾಯ ತೆರಿಗೆ ಕಟ್ಟುವವರಿಗೆ ಏನು ಲಾಭ ಅಂತ ಹೇಳ್ತೀರಿ?
ಒಂದು ಹದಿನೇಳು ಸಾವಿರದ ಐದುನೂರು ರೂಪಾಯಿ ಅವರಿಗೆ ಲಾಭ ಆಗಿದೆ.
ಒಟ್ಟಿನಲ್ಲಿ
ಒಟ್ಟು ನೋಡ್ ನೋಡಿದ್ರೆ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಲಾಭ ಆಗಿದೆ. ಸೊ
ನಿರ್ಮಲ ಅವರೇ, ಈಗ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ನೀವೇ ಕೊಡಬೇಕು. ಯಾಕೆಂತ ಹೇಳಿದ್ರೆ ಮಹಿಳೆಯರನ್ನ ಕೇಂದ್ರೀಕರಿಸಿ ಕೂಡ ಈ ಬಜೆಟ್ ಇದೆ. ಮಹಿಳೆ ಮತ್ತು ಮಕ್ಕಳ ಕಲ್ಯಾಣವನ್ನ ದೃಷ್ಟಿಯಲ್ಲಿಟ್ಟುಕೊಂಡು, ಆ ದೃಷ್ಟಿಯಲ್ಲಿ ನೀವು ಹೇಗೆ ಇದೆ ಈ ಬಜೆಟ್ ಅನ್ನು ಗಮನಿಸ್ತೀರಿ ಅಂತ?
ಇವಾಗ ನಾವು ಮಹಿಳೆಯರನ್ನ ಕೇಂದ್ರೀಕೃತವಾಗಿ ಇಟ್ಕೊಳ್ಬೇಕಂದ್ರೆ ನಗರ ಪ್ರದೇಶಗಳಲ್ಲಿ ಉದ್ಯೋಗಕ್ಕೆ ಅಂತ ತುಂಬಾ ಜನ ಮಹಿಳೆಯರು ಹೋಗಿರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಸಾಕಷ್ಟು ಸಮಸ್ಯೆಗಳಿರತ್ತೆ ಅವರಿಗೆ. ಅಲ್ಲಿ ಉಳ್ಕೊಳ್ಳುವಂತ ಸಮಸ್ಯೆ ಆಗಿರ್ಬೋದು, ಪಿ ಜಿಗೆ ಅತಿ ಹೆಚ್ಚು ವೆಚ್ಚವನ್ನು ಕೊಡ್ಬೇಕಾಗಿರುತ್ತೆ ಸರ್ ಅವರು.
ಹೌದು ಹೌದು ಹೌದು
ಈಗ ಈ ಬಜೆಟ್ ಅಲ್ಲಿ ಪ್ರಮುಖವಾದ ಘೋಷಣೆ ಮಹಿಳೆಯರಿಗಾಗಿ ಅಂದ್ರೆ ವರ್ಕಿಂಗ್ ವುಮೆನ್ ಹಾಸ್ಟೆಲ್ ಅನ್ನ ಸ್ಥಾಪಿಸುವುದಾಗಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ.
ಫ್ರೀ,
ಹ್ಮ್ ಹ್ಮ್ ಸ್ಥಾಪಿಸುವುದು ಮಾತ್ರ ಅಲ್ಲ, ಅವರಿಗೆ
ಹಾ ಫ್ರೀ
ಹಾ,
ಉಚಿತವಾಗಿ.
ಫ್ರೀ
ಉಚಿತವಾಗಿ ಈ ಸೌಲಭ್ಯವನ್ನ ಕೊಡಬೇಕು ಅಂತ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ನಗರ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿರುವಂತಹ ಎಲ್ಲಾ ಮಹಿಳೆಯರಿಗೂ ಇದರಿಂದ ಒಂದವರಿಗೆ ಆರ್ಥಿಕವಾಗಿ ಕೂಡ ಸಹಾಯವಾಗಲಿದೆ.
ಹ್ಮ್ ಹ್ಮ್
ಹಾಗೆ ಇನ್ನೊಂದು ವಿಚಾರ ಅಂದ್ರೆ ಆಸ್ತಿ ಅಧಿಕಾರ ಮಹಿಳೆಯರಿಗೆ.
ಓಹೋ
ಇವಾಗ ಆಸ್ತಿಯನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ಅವರಿಗೆ ಕ್ರಮಾಂಕ ಶುಲ್ಕ ಏನಾಗಿದೆ ಕಡಿಮೆ ಇದೆ.
ಹ್ಮ್ ಓಹೋ
ಮತ್ತೆ ಯಾವ ರಾಜ್ಯ ಕ್ರಮಾಂಕ ಶುಲ್ಕ ಕಡಿಮೆ ವಿಧಿಸ್ತಾ ಇದೆಯೋ ಅವರಿಗೂ ಕೂಡ ಸರ್ಕಾರದಿಂದ ಒಂದು ಸಹಾಯಧನವನ್ನು ಕೂಡ ಘೋಷಣೆ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು.
ಮಂತ್ಗಳವರು, ಇದು ಒಳ್ಳೆಯ ವಿಚಾರ ನೋಡಿ.
ಹೌದು.
ಯಾಕೆಂತ ಹೇಳಿದ್ರೆ ಮಹಿಳೆಯರ ಆಸ್ತಿ ಖರೀದಿ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೊಂದಷ್ಟು ವಿನಾಯಿತಿಯನ್ನ ಇದು.
ಮುದ್ರಾಂಕ ಶುಲ್ಕದಲ್ಲಿ ವಿನಾಯಿತಿ ಕೊಡಲಾಗಿದೆ. ಮೇಡಮ್ ಅವ್ರು ಹೇಳಿದಾಗೆ ಈಗ ಆ ಎಲ್ಲಿ ಹೆಚ್ಚಿದೆ ಅಲ್ಲಿ ಏನಂತಂದ್ರೆ ಕೇಂದ್ರ ಸರ್ಕಾರ ಭರ್ಪಾಯಿ ಮಾಡೋ ಅನುಕೂಲ ಮಾಡಿಕೊಟ್ಟು ಕಡಿಮೆ ಮಾಡಿಸ್ತಾರೆ ಮುದ್ರಾಂಕ ಶುಲ್ಕ ಹೆಣ್ಮಕ್ಳು ಆಸ್ತಿ ಖರೀದಿ ಮಾಡುವವರಿಗೆ.
ಹ ಹ್ಮ್ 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 ಆ ವೀರಣ್ಣ ಮಂತ್ಕೊಳ್ಳೋರು, ಬಹಳ ಮುಖ್ಯವಾಗಿ ನಮ್ದು ಕೈಗಾರಿಕೆಯಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿ ನಿಲ್ಲಬೇಕು. ನಾವು ಹೊರದೇಶದವರೊಂದಿಗೆ ಒಂದು ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ನಿಲ್ಲಬೇಕಾದ್ರೆ ನಮ್ಮ ಸ್ಟಾರ್ಟ್ಅಪ್ಗಳಾಗಿರ್ಬೋದು, ಮುದ್ರಾ ಯೋಜನೆಗಳ ಮೂಲಕ ಎಂ ಎಸ್ ಎಂ ಇಗಳನ್ನ ಅಥವಾ ಸಣ್ಣ ಉದ್ದಿಮೆದಾರರನ್ನ ಪ್ರೋತ್ಸಾಹಿಸುವ ಆ ದೃಷ್ಟಿಯಲ್ಲಿ ಈ ಬಜೆಟ್ ಯಾವ ನೋಟ ಹರಿಸಿದೆ ಅಂತ?
ಸಾಕಷ್ಟು ಏನು ಪ್ರಪೋಸಲ್ಸ್ ಅಂತೀವಿ, ಬಜೆಟ್ ಪ್ರಪೋಸಲ್ಸ್, ಅದು ಸ್ಟಾರ್ಟಪ್ಗಳಿಗಾಗಲಿ ಹೊಸ ಇದ್ದ ಇದು ಕೈಗಾರಿಕೆಗಳಿಗಾಗಲಿ ಸಾಕಷ್ಟು. ಈಗ ಉದಾಹರಣೆಗೆ ಹೇಳೋದಾದ್ರೆ ಸ್ಟಾರ್ಟಪ್ ಮತ್ತು ಅನ್ಲಿಸ್ಟೆಡ್ ಕಂಪನೀಸ್ ಅಂತ ಇರ್ತಾವೆ.
ಹ್ಮ್ ಹ್ಮ್ ಹ್ಮ್
ಅವರು ಅನೇಕ ಮೂಲಗಳಿಂದ ಏನಂದ್ರೆ ಬಂಡವಾಳ ಕ್ರೋಢೀಕರಿಸಬೇಕಾಗ್ತದ ಅವ್ರು.
ಹ್ಮ್
ಆ ಕ್ರೋಢೀಕರಿಸ್ಕಂತ ಮೂಲ ಬಂಡವಾಳದ ಮೇಲೆ ತೆರಿಗೆ ಕಟ್ಟಬೇಕಾಗ್ತದೆ. ಅದಕ್ಕೆ ಏನಂತಿರಂದ್ರೆ ಏಂಜಲ್ ಟ್ಯಾಕ್ಸ್ ಅಂತಿದ್ರು.
ಏನು ಏಂಜಲ್ ಟ್ಯಾಕ್ಸ್?
ಏಂಜಲ್ ಟ್ಯಾಕ್ಸ್ ಅದೇ ಅವರ ಮೂಲ ಏನು ಬಂಡವಾಳ ಕ್ರೋಢೀಕರಣ ಮಾಡ್ತಾರೆ, ಅದ್ರ ಮೇಲೆ ಯಾರಿಗೆ ಸ್ಟಾರ್ಟಪ್ ಮತ್ತು ಅನ್ಲಿಸ್ಟೆಡ್ ಕಂಪನಿಗಳಿಗೆ ಅವರಿಗೆ ಏಂಜಲ್ ಟ್ಯಾಕ್ಸ್ ಅಂತ ಆಗ್ತಿದ್ರು ಮೂಲ ಬಂಡವಾಳದ ಮೇಲೆ.
ಹಾ ಹಾ ಟ್ಯಾಕ್ಸ್ ಹಾಕಿದ್ರು. ಹ್ಮ್ ಹ್ಮ್
ಅದೀಗ ರದ್ದು ಮಾಡಿಬಿಟ್ರು ರದ್ದು ಮಾಡಿಬಿಟ್ರು.
ಓಹೋ
ಒಳ್ಳೆ ಅನುಕೂಲ ಆಯಿತು ಸ್ಟಾರ್ಟಪ್ ಮತ್ತು ಅನ್ಲಿಸ್ಟೆಡ್ ಕಂಪನಿಗಳಿಗೆ.
ಹಾ ಹಾ ಅಂದ್ರೆ ತುಂಬಾ ಒಳ್ಳೆ ಉತ್ತೇಜನ ಸಿಕ್ಕಿತ್ತು ನಮ್ಮ ಕೈಗಾರಿಕೆದಾರರಿಗೆ ಅಂತ.
ತೆರಿಗೆ ಕೊಡುತ್ತೆ, ತೆರಿಗೆ ಕೈಗಾರಿಕೆದಾರರಿಗೆ.
ಹ್ಮ್
ಆಮೇಲೆ ಇನ್ನು ಹೊಸ ಇವರಿಗೆ ಮುದ್ರಾ ಲೋನ್ ಅಂತಿದೆ.
ಹ್ಮ್
ಮುದ್ರಾ ಲೋನ್ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅದಕ್ಕೆ ಹೆಚ್ಚಾಗಿ ಅನುಕೂಲ ಮಾಡಿಕೊಟ್ರು.
ಹ್ಮ್ ಹ್ಮ್
ಮುದ್ರಾ ಲೋನ್ ಹತ್ತು ಲಕ್ಷ ಲಿಮಿಟ್ ಇತ್ತು, ಅದು ಇಪ್ಪತ್ತು ಲಕ್ಷ ಮಾಡಿದ್ರು.
ಹ್ಮ್
ಆಮೇಲೆ ಉನ್ನತ ಶಿಕ್ಷಣಕ್ಕಾಗಿ ಯುವಕರಿಗೆ ಉನ್ನತ ಶಿಕ್ಷಣಕ್ಕಾಗಿ ಹತ್ತು ಲಕ್ಷದವರೆಗೂ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಒದಗಿಸಲಿಕ್ಕೆ ಅನುಕೂಲ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಕೋಟಿ ಯುವಕರಿಗೆ ಬರುವ ಐದು ವರ್ಷಗಳಲ್ಲಿ ಏನು ಇಂಟರ್ನ್ಶಿಪ್ ಅಂತಂದು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿಗಳಲ್ಲಿ ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಅವರಿಗೆ ಕೊಟ್ಟು ಅವ್ರಿಗೆ ಹನ್ನೊಂದು ಸಾವಿರ ರೂಪಾಯಿ ಅಲೋವೆನ್ಸ್ ಅಂತ ಸ್ಟೈಫಂಡ್ ಅಂತ ಕೊಡ್ತಾರೆ.
ಹ್ಮ್ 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 ಹ್ಮ್
ಹನ್ನೊಂದು ಸಾವಿರದಲ್ಲಿ ಐದು ಸಾವಿರ ಕೇಂದ್ರ ಸರ್ಕಾರ ಕೊಡ್ತದೆ, ಆರು ಸಾವಿರ ಕಂಪನಿಗಳು ಕೊಡಬೇಕು.
ಓಹೋ
ಕಂಪನಿಗಳು ತಮ್ಮ ಸಿ ಎಸ್ ಆರ್ ಫಂಡ್ನಲ್ಲಿ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಫಂಡ್ ಇರ್ತದೆ ಕಂಪನಿಗಳದು, ಅದ್ರ ಅದ್ರ ಮುಖಾಂತರ ಅವರು ಆರು ಸಾವಿರ ರೂಪಾಯಿ ಸ್ಟೈಫಂಡ್ ಕಂಪನಿಗಳು ಕೊಡಬೇಕು, ಐದು ಸಾವಿರ ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ. ಸ್ಟಾರ್ಟ್ಅಪ್ ಇವರಿಗೆ ಇಂಟರ್ನ್ಶಿಪ್ ಕೊಡೋದು ಅದು
ಹ್ಮ್ ಹ್ಮ್ ಅಂದ್ರೆ ಸರ್, ಇದು ಈ ಯುವಕರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸ್ತಾರೆ ಅನ್ನುವರಿಗೆ ಈ ರೀತಿಯ ಒಂದು ತರಬೇತಿ ಇಂಟರ್ನ್ಶಿಪ್ ಕೊಡುವುದರಿಂದ ಮುಂದೆ ಉದ್ಯೋಗಗಳನ್ನು ಕಂಡುಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು.
ಹಾ ಅನುಕೂಲ.
ಇದು ನಿರುದ್ಯೋಗದ ಸಮಸ್ಯೆ ನಿವಾರಣೆಗೆ.
ಇದು ಮೊದಲನೇ ಹೆಜ್ಜೆ, ಅದು ಉದ್ಯೋಗಾವಕಾಶ ಕಲ್ಪಿಸಿಕೊಡ್ಲಿಕ್ಕೆ ಮೊದಲನೇ ಹೆಜ್ಜೆ ಅದು.
ಹಾ ಹೆಜ್ಜೆ, ಹೌದು ಹೌದು.
ಅದು ಸ್ಟೈಫಂಡ್ ಕೊಟ್ಟು ಅವರಿಗೆಲ್ಲ ಇದು ಮಾಡಿ
ಹಾ ಹಾ ಅವರವರ ಕೌಶಲ್ಯವನ್ನ ವೃದ್ಧಿ ಮಾಡಿಕೊಳ್ಳಿಕ್ಕೆ ಹಾ ಸ್ಕಿಲ್ ಡೆವಲಪ್ಮೆಂಟ್ಗೆ ಭಾರತ ದೇಶ ಕೌಶಲ್ಯಾಭಿವೃದ್ಧಿಗಾಗಿ ಬಹಳಷ್ಟು ಒತ್ತನ್ನು ಕೊಡ್ತಾ ಇದೆ.
ಕೌಶಲ್ಯ ಅಭಿವೃದ್ಧಿಗೆ ಅದು ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ ಹಾಂ ಎಸ್ ಬಹಳಷ್ಟು ಉತ್ತೇಜನ ಕೊಡ್ತಾ ಇದೆ.
ನಿರ್ಮಲ್ ಅವರೇ, ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಬಜೆಟ್ನಲ್ಲಿ ಉದ್ದೇಶವನ್ನು ಇರಿಸಿಕೊಳ್ಳಲಾಗಿದೆ ಅಂತ?
ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಸರ್, ಇವಾಗ ಸರ್ ಅವರು ಹೇಳಿದಾಗೆ ಇಂಟರ್ನ್ಶಿಪ್ ಸ್ಕೀಮ್ ಅಂತ ಸರ್, ಇವಾಗ ಇದು ಒಂದು ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖ ಯೋಜನೆಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಇವಾಗ ಶಿಕ್ಷಣ ಮುಗಿದ ಕೂಡಲೇ ಡೈರೆಕ್ಟ್ ಆಗಿ ಜಾಬ್ಗೆ ಸೇರ್ತಾರಂದ್ರೆ ಜಾಬ್ ಸಿಗೋದು ತುಂಬಾ ಕಷ್ಟ ಇದೆ ಸರ್.
ಹೌದು, ನಿಜ, ಕಷ್ಟ.
ಅವರಿಗೆ ಉತ್ತಮವಾದಂತ ಕೌಶಲ್ಯ ಬೇಕಾಗಿರತ್ತೆ ಸರ್.
ಹ್ಮ್ ಹ್ಮ್
ಸೊ ಹೀಗಾಗಿ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಇಂಟರ್ನ್ಶಿಪ್ ಸ್ಕೀಮ್ ಉತ್ತಮವಾದಂತ ಐದ್ನೂರು ಕಂಪನಿಗಳಲ್ಲಿ ಅವರಿಗೆ ಇಂಟರ್ನ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದು ಒಂದು ಕೋಟಿ ಯುವಕರಿಗೆ ಸಹಾಯ ಆಗ್ತಾ ಇದೆ.
ಹ್ಮ್
ಇನ್ನ ಇನ್ನ ಒಂದು ಸ್ಕೀಮ್ ಅಂದ್ರೆ ಹತ್ತು ಲಕ್ಷದವರೆಗೆ ವಾರ್ಷಿಕವಾಗಿ ಶೇಕಡ ಮೂರರ ಬಡ್ಡಿ ದರದಲ್ಲಿ ಅವರಿಗೆ ಏನ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಸಾಲ ಕೊಡ್ತಾ ಇದ್ದಾರೆ ಸರ್.
ಓಹೋ
ಅದು ಯಾರಿಗಂದ್ರೆ ಯಾವ ವಿದ್ಯಾರ್ಥಿಗಳು ಇಲ್ಲಿಯವರೆಗೆ ಸರ್ಕಾರದ ಯೋಜನೆಗಳನ್ನು ಪಡೆದುಕೊಂಡಿಲ್ವೋ ಅವರಿಗೆ ಏನಾಗತ್ತೆ, ಇದು ತುಂಬಾ ಸಹಾಯ ಆಗ್ತಿದೆ ಸರ್.
ಹ್ಮ್ ಹ್ಮ್
ಮತ್ತೆ ಇವಾಗ ಉದ್ಯೋಗದಲ್ಲೇ ಸರ್ ಐದು ಪ್ಯಾಕೇಜ್ ಯೋಜನೆಗಳನ್ನ ಪರಿಚಯ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದರಿಂದಾಗಿ ನಾಲ್ಕು ಕೋಟಿ ಯುವಕರಿ ಯುವತಿಯರಿಗೆ ಏನಾಗತ್ತೆ, ಇದರಿಂದ ಕೆಲಸ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮಾದರಿ ಮಾದರಿ ಕೌಶಲ್ ಸಾಲ ಯೋಜನೆ ಅಂತಿದೆ ಸರ್.
ಹ್ಮ್
ಏಳು ಪಾಯಿಂಟ್ ಐದು ಲಕ್ಷ ಕೋಟಿಯವರೆಗೆ ಏಳು ಪಾಯಿಂಟ್ ಐದು ಲಕ್ಷ ಸಾಲವನ್ನು ಕೊಡ್ತಾರೆ.
ಹ್ಮ್
ಇದರಿಂದ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿದೆ.
ಓಹೋ ಹೋ ಹೋ ಹೋ
ಯಾಕಂದ್ರೆ ಉದ್ಯೋಗದ ದರ ತುಂಬಾ ಕಡಿಮೆನೇ ಇದೆ ಸರ್ ನಮ್ಮ ದೇಶದಲ್ಲಿ.
ಹೌದು ಹೌದು.
ಯಾಕಂದ್ರೆ ನಾವು ಗ್ಲೋಬಲಿ ಫಿಫ್ತ್ ಪ್ಲೇಸ್ ಅಲ್ಲಿ ಇದೀವಿ.
ಹ್ಮ್
ಅದೇ ರೀತಿ ಏಟ್ ಪಾಯಿಂಟ್ ಟೂ ನಮ್ದು ಒಂದು ಜಿ ಡಿ ಪಿ ಅಂತ ಹೇಳ್ತೀವಿ.
ಹ್ಮ್ ಹೌದು.
ಆದ್ರೆ ಉದ್ಯೋಗ ಅಂತ ಬಂದ್ರೆ according to C M I F ವರದಿ ಪ್ರಕಾರ nine point two percent unemployment rate ಇದೆ ಸರ್.
ನಮ್ಮ ದೇಶದಲ್ಲಿ.
ಆ ನಿಟ್ಟಿನ ಎಸ್ ಸರ್, ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಈ ಬಜೆಟ್ ಹೆಚ್ಚಿನ ಅವಕಾಶವನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸರ್ ನಾವು.
ಹ್ಮ್ ನಾವು ಕೇವಲ ಸರ್ಕಾರಿ ಉದ್ಯೋಗವನ್ನೇ ನಂಬಿ ಕೂತ್ಕೊಳ್ಳುವುದಲ್ಲ.
ಹೌದು
ಈಗ ಫಾರ್ಚೂನ್ ಐನೂ ಐನೂರಷ್ಟು ಫಾರ್ಚೂನ್ ಕಂಪನಿಗಳಂತ ಅಂದ್ರೆ ಮುಂಚೂಣಿಯಲ್ಲಿರುವಂಥ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಕೊಡುವುದರ ಮೂಲಕ ಮುಂದೆ ಅವರಿಗೆ ಕಂಪನಿಯಲ್ಲಿ ಉದ್ಯೋಗ ಸಿಗುವ ಸಾಧ್ಯತೆ ಇದೆ.
ಹೌದು ಸರ್,
ನಿರುದ್ಯೋಗದಲ್ಲಿ ದೊಡ್ಡ ನಿವಾರಣೆಯತ್ತ ಒಂದು ದೊಡ್ಡ ಹೆಜ್ಜೆ ಅಂತ ಹೇಳ್ಬೋದು ಸರ್. ಈಗ ಮಾಂತ್ಕೊಳ್ಳವರೇ, ಈ ಬಜೆಟ್ನಲ್ಲಿ ಬಹಳ ಮುಖ್ಯವಾಗಿ ನವಸೂತ್ರಗಳನ್ನ ಅಳವಡಿಸಿಕೊಳ್ಳಲಾಗಿದೆ.
ಹಾಂ, ಅದೇ ಒಂಬತ್ತು
ನವಸೂತ್ರ ಅಂದ್ರೆ ಒಂದು ಮಾನವ ಸಂಪನ್ಮೂಲ,
ಒಂಬತ್ತು ಆಡಳಿತ ವಲಯ.
ಒಂಬತ್ತು ಸೆಕ್ಟರ್.
ಒಂಬತ್ತು ಕ್ಷೇತ್ರಗಳನ್ನ ಆಯ್ಕೆ ಮಾಡಿ ಅದಕ್ಕೆ ಬಹಳಷ್ಟು ಆದ್ಯತೆಯನ್ನು ಕೊಡಬೇಕು ಅಂತ.
ಹಾಂ, ಹೌದು
ಇದು ಒಂದು ದೊಡ್ಡ ಪರಿಕ್ರಮ ಅಂತ ಭಾವಿಸ್ಬೋದಲ್ಲ?
ಹೌದು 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 ರೀ.
ಹ್ಮ್
ಒಂಬತ್ತು ನೈನ್ ಕೆಟಗರೀಸ್ ಅಥವಾ ಕೆಟಗರೀಸ್ ಸೆಲೆಕ್ಟ್ ಮಾಡಿದ್ರೆ ಅವಕ್ಕೆ ಫೋಕಸ್ ಮಾಡಿ ಆದ್ಯತೆ ವಲಯ ಅಂತ ಮಾಡಿ ಅದಕ್ಕೆ ಫೋಕಸ್ ಕೊಟ್ಟು ಅದಕ್ಕೆ ಅದ್ರದ್ದೆಲ್ಲ ಈಗ ಶಿಕ್ಷಣ ಅದ, ಕೃಷಿ ಅದ, ಸಮಗ್ರ ಅಭಿವೃದ್ಧಿ ಅದ, ಅದಕ್ಕೆಲ್ಲ ಅದಕ್ಕೆಲ್ಲ ಅಂತ ಒಂದು ಆಯ್ಕೆ ಮಾಡಿಕೊಂಡಿದ್ದಾರೆ ಒಂಬತ್ತು ಆದ್ಯತಾ ವಲಯಗಳಂತ ಆದ್ಯತಾ ವಲಯಗಳಂತ ಅವಕ್ಕೆಲ್ಲ ಫೋಕಸ್ ಕೊಟ್ಟು ಅದ್ರ ಅಭಿವೃದ್ಧಿಗಾಗಿ ಹೆಚ್ಚಿನ ಒತ್ತು ಕೊಡೋದು ಸರ್ಕಾರದ ಉದ್ದೇಶ.
ಆದ್ಯತಾ ವಲಯ. ಹ್ಮ್ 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 ಬಹಳ ಮುಖ್ಯವಾಗಿ ನಾವು ಈ ಬಜೆಟ್ನಲ್ಲಿ ಗಮನಿಸಬೇಕಾಗಿರತಕ್ಕಂಥದ್ದು ನವೀನವಾಗಿರ್ತಕ್ಕಂಥ ಸಂಶೋಧನಾ ವಲಯ. ಇದಕ್ಕೂ ಇದನ್ನು ಕೂಡ ಬಹಳ ಆದ್ಯತೆಯಲ್ಲಿ ನೋಡುವಂತ ಒಂದು ಪ್ರಯತ್ನ ಈ ಬಾರಿ ಆಗ್ತಾ ಇದೆ.
ಸಂಶೋಧನಾ ವಲಯ. ಹೌದು ಹೌದು ಹೌದು.
ಮತ್ತೆ ಈ ನಮ್ಮ ಭಾರತವನ್ನ ಮುಂದಿನ ದಿನಗಳಲ್ಲಿ ಈಗ ಐದು ವರ್ಷಕ್ಕೆ ನಾವು ಏನು ಒಂದು ನೀಲನಕ್ಷ ತಯಾರಿಸಿದ್ದೇವೆ, ಅದರಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನ, ಅದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳ್ತಾರೆ, ವಿಕಸಿತ ಭಾರತದ ಒಂದು ದೂರದೃಷ್ಟಿಯ ಮತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಬಜೆಟ್ ಅಂತ. ನಿಜಕ್ಕೂ ಅದು ಸತ್ಯ.
ಆ ಪರಿಕಲ್ಪನೆ ಇಟ್ಟುಕೊಂಡು ನಮ್ಮದು ಆರ್ಥಿಕವಾಗಿ ಈಗ ಜಾಗತಿಕ ಮಟ್ಟದಲ್ಲಿ ಆರ್ಥಿಕವಾಗಿ ಮೂರನೇ ರಾಷ್ಟ್ರ ಆಗಬೇಕು.
ಯಾಕಂದ್ರೆ
ಎರಡು ಸಾವಿರದ ನಲವತ್ತೇಳು ಇಸ್ವಿಗೆ ಬಂದಾಗ ವಿಕಸಿತ ಭಾರತ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತ ಅನ್ನೋದವ್ರ ಪರಿಕಲ್ಪನೆ ಅದು.
ಈಗ ನಾವು ಐದನೇ ಆರ್ಥಿಕ ರಾಷ್ಟ್ರವಾಗಿ ಇದ್ದೇವೆ ಜಗತ್ತಿನಲ್ಲಿ.
ಅವ್ರದ್ದು ಇದ್ದೇವೆ. ಅದಕ್ಕೆ ಇನ್ನು ಇದಾಗಿ ಅಭಿವೃದ್ಧಿ ಹೊಂದಿ ಮೂರನೇ ಆರ್ಥಿಕ ರಾಷ್ಟ್ರ ಆಗಬೇಕು ನಾವು.
ನಿರ್ಮಲ, ಅರ್ಥಶಾಸ್ತ್ರ ಉಪನ್ಯಾಸಕರು ತಾವು, ಅರ್ಥಶಾಸ್ತ್ರದ ಬಗ್ಗೆ ಒಂದಷ್ಟು ಗಂಭೀರವಾಗಿರತಕ್ಕಂಥ ವಿಚಾರಗಳನ್ನು ಇವತ್ತು ನಿರ್ಮಲಾ ಸೀತಾರಾಮನ್ ಈ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ.
Yes sir.
ಈ ಮಹಿಳೆ, ಮಕ್ಕಳು ಮತ್ತು ಸಂಬಂಧಪಟ್ಟಂತೆ ಒಂದು ಅಭಿವೃದ್ಧಿಗೆ ಇದು ಒಂದು ದೊಡ್ಡ ಹೆಜ್ಜೆ ಅಂತ ಅನಿಸುವುದಿಲ್ವಾ?
ಇದರಿಂದ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಏನು ಪ್ರಮುಖ ಅಂಶಗಳನ್ನ ಘೋಷಣೆ ಮಾಡಿದಾರೋ ಅದರಲ್ಲಿ ಒಂಬತ್ತು ವಲಯಗಳನ್ನೇನು ಗಣನೆಗೆ ತೆಗೆದುಕೊಂಡಿದ್ದಾರೋ ಇವೆಲ್ಲ ಇವೆಲ್ಲ ಒಂದು ಯೋಜನೆಗಳು ಕೂಡ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಪ್ರಮುಖವಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂತ ನಾವು ಮೊದಲನೇದಾಗಿ ತೆಗೆದುಕೊಳ್ಳೋದಿದ್ರೆ ಸರ್, ನಮ್ದು ಅರ್ಥಶಾಸ್ತ್ರದಲ್ಲಿ ಒಂದು ಪದ ಬರುತ್ತೆ ಸರ್, ಕೋರಿಲೇಟೆಡ್, ಪಾಸಿಟಿವ್ ಕೋರಿಲೇಟೆಡ್ ಅಂತ ಇರುತ್ತೆ ಸರ್.
ಹ್ಮ್ ಹೇಗೆ ಅದು ಏನ್ ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಅಂದ್ರೆ ಇವಾಗ ನಾವು ಮೂಲಭೂತ ಸೌಕರ್ಯ ಮತ್ತೆ ಉದ್ಯೋಗ ಅಂತ ತೆಗೆದುಕೊಂಡ್ರೆ sir, there is a positive relationship between infrastructure and employment ಅಂತ ಸರ್.
hmm hmm ಹ್ಮ್
ಇವಾಗ ಯಾವುದೇ ಒಂದು ಬಜೆಟ್ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ವೆಚ್ಚ ಮಾಡುತ್ತೆ ಸರ್.
ಹ್ಮ್ ಹ್ಮ್
ಈ ಮೂಲಭೂತ ಸೌಕರ್ಯಗಳ ಮೇಲೆ ಮಾಡುವ ವೆಚ್ಚದಿಂದ ಪ್ರಮುಖವಾಗಿ ದೇಶದಲ್ಲಿ ಹೂಡಿಕೆ ಆಗತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು ಸರ್.
ಹ್ಮ್ ಹ್ಮ್
ಈ ಹೂಡಿಕೆಯಿಂದ ಏನಾಗುತ್ತೆ, ಉತ್ಪಾದನೆ ಆಗತ್ತೆ, ಉತ್ಪಾದನೆಯಿಂದ ಆದಾಯ ಸೃಷ್ಟಿ ಆಗತ್ತೆ, ಆದಾಯದಿಂದ ಅನುಭೋಗ, ಅನುಭೋಗದಿಂದ ಬೇಡಿಕೆ ಸೃಷ್ಟಿ ಆಗತ್ತೆ ಸರ್.
ಹ್ಮ್
ಉದ್ಯೋಗಾವಕಾಶ.
ಈ ಮೂಲದಿಂದ ಉದ್ಯೋಗಾವಕಾಶಗಳು ಆರ್ಥಿಕತೆಯಲ್ಲಿ ಹೆಚ್ಚಳ ಆಗತ್ತೆ.
ಹ್ಮ್
ಈ ಉದ್ಯೋಗಾವಕಾಶಗಳು ಯುವ ಜನರಿಗೆ ಅಷ್ಟೇ ಅಲ್ಲದೆ ಮಹಿಳೆಯರಿಗೂ ಕೂಡ ತುಂಬಾ ಅವಶ್ಯಕವಾಗಿದೆ ಸರ್ ಇತ್ತೀಚಿನ ದಿನಗಳಲ್ಲಿ.
ನಿಜ ನಿಜ ಹ್ಮ್
ಈ ನಿಟ್ಟಿನಲ್ಲಿ ನೋಡಿದ್ರೆ ನಮ್ಮ ಒಂದು ಈ ಬಜೆಟ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಇದೆ, ಎರಡು ಸಾವಿರಲ್ಲಿ ಯೋಜನೆಯ ಪರಿಚಯ ಮಾಡಿರ್ತಾರೆ ಸರ್. ಇದರ ಪ್ರಕಾರ ಹಳ್ಳಿ ಪ್ರದೇಶಗಳಲ್ಲಿ ಸರ್ವ ಋತು ಸಂಪರ್ಕ ಯೋಜನೆಗಳನ್ನ ಪರಿಚಯ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಇದೊಂದು ಸ್ವಾಗತಾರ್ಹ ಹೆಜ್ಜೆ ಅಂತಾನೆ ಹೇಳ್ಬೋದು ಈ ಒಂದು ಬಜೆಟ್ ಅಲ್ಲಿ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳು ಮತ್ತು ಉದ್ಯೋಗ ಇದು ಒಂದಕ್ಕೊಂದು ಸಂಬಂಧಪಟ್ಟಿರತ್ತೆ, ಇಂಟರ್ಲಿಂಕಿಂಗ್ ಇರುತ್ತೆ ಸರ್ ಇದು.
ಇಂಟರ್ಲಿಂಕಿಂಗ್.
ಮತ್ತೆ ಇನ್ನ ನಾವು ಇನ್ನ ಒಂದು ವಿಷಯ ಇದರಲ್ಲಿ ಗಮನಿಸಬೇಕಾದಂದ್ರೆ ಸರ್, ನಗರಾಭಿವೃದ್ಧಿ ಬೆಳವಣಿಗೆ.
ಹ್ಮ್
ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಹೇಳಿರುವ ಹಾಗೆ ನಗರಗಳನ್ನ ಬೆಳವಣಿಗೆಯ ಕೇಂದ್ರಗಳನ್ನಾಗಿ ಅವರು ಇಟ್ಕೊಂಡಿದ್ದಾರೆ ಸರ್.
ಹ್ಮ್
ಇದರಲ್ಲಿ ಅವರು ಬೆಳವಣಿಗೆ, ನಗರ ಬೆಳವಣಿಗೆ ಅಂದ್ರೆ ಏನಂತ ಸರ್ ಅಲ್ಲಿ ವಿವರಿಸಿದ್ದಾರೆ. ನಗರದಲ್ಲಿರುವ ನಗರದ ಮತ್ತು ನಗರಕ್ಕೆ ಹತ್ತಿರವಿರುವ ಪ್ರದೇಶಗಳ ಅಭಿವೃದ್ಧಿ, ಅಲ್ಲಿರುವಂತಹ ಇವಾಗ ಆಲ್ರೆಡಿ ಒಂದು ನಗರ ಪ್ರದೇಶದಲ್ಲಿ ಏನಾಗಿತ್ತಪ್ಪ, ಕೈಗಾರಿಕೆಗಳಿತ್ತು, ಕಟ್ಟಡಗಳಿತ್ತು, ಬಟ್ ಅದು ಇವಾಗ ಏನಾಗ್ತಿದೆ, ವರ್ಕಿಂಗ್ ಅಲ್ಲಿ ಇಲ್ಲ.
ಹ್ಮ್ ಹ್ಮ್
ಆ ತರ ಒಂದು ಕೈಗಾರಿಕೆಗಳ ಅಭಿವೃದ್ಧಿಗೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಇದರಿಂದ ನಗರ ಪ್ರದೇಶಗಳಲ್ಲಿ ಎಷ್ಟೋ ಜನರಿಗೆ ಉದ್ಯೋಗಾವಕಾಶಗಳು ದೊರೆಯಲಿದೆ ಸರ್.
ಹ್ಮ್
ಮತ್ತಿನ್ನ ಇದರಲ್ಲಿ ಪ್ರಮುಖವಾಗಿ ಸ್ವಚ್ಛ ಭಾರತ್ ಮಿಷನ್ಗೆ ಐದು ಸಾವಿರ ಕೋಟಿ ಆಗಿರ್ಬೋದು, ಆಮೇಲೆ ನಗರ ಜೀವನೋಪಾಯ ಮಿಷನ್ ಅಂತ ಬರುತ್ತೆ, ಇದಕ್ಕೆ ಮುನ್ನೂರು ಕೋಟಿಗಳನ್ನ ಮೀಸಲಿಟ್ಟಿದ್ದಾಗಿರ್ಬೋದು.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದು ಸ್ಮಾರ್ಟ್ ಸಿಟಿಗೆ ಹತ್ತು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು.
ಹ್ಮ್
ಇವೆಲ್ಲ ಏನಾಗಿದೆ ಅಂದ್ರೆ ಒಂದು ದೇಶದ ಉದ್ಯೋಗ ಸೃಷ್ಟಿಗೆ ಮತ್ತು ಈ ಮೂಲಕ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಸಹಾಯಕ ಆಗಿದೆ. ಮತ್ತೆ ಇನ್ನೊಂದು ಪೋಷಣ್ ಅಭಿಯಾನ ಅಂತ ಬರುತ್ತೆ ಸರ್.
ಹ್ಮ್
ಯಾಕಂದ್ರೆ ಸರ್ಕಾರ ಈ ನಿಟ್ಟಿನಲ್ಲಿ ಅಂಗನವಾಡಿ ಮತ್ತು ಪೋಷಣ್ ಟೂ ಪಾಯಿಂಟ್ ಜೀರೋ ಅಂತ ಸ್ಕೀಮ್ ಬರುತ್ತೆ ಸರ್.
ಹ್ಮ್
ಇದರಲ್ಲೆಲ್ಲ ಹೆಚ್ಚಿನ ವೆಚ್ಚಗಳನ್ನ ಮಾಡಿದೆ. ಯಾಕಂದ್ರೆ ಜೀವನ ನಮ್ದು ಒಂದು ಸ್ಟಾರ್ಟ್ ಆಗೋದು ಅಂಗನವಾಡಿಗಳಿಂದ ಅಂತಾನೆ ಹೇಳ್ತಾರೆ ಸರ್.
ಹೌದು.
ಆ ನಿಟ್ಟಿನಲ್ಲಿ ಹೋದ್ರೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿರುವಂತಹ ಈ ಬಜೆಟ್ ಅಲ್ಲಿ ಉದ್ಯೋಗ, ಯುವಕರು, ಮಹಿಳೆಯರು, ಮಕ್ಕಳು, ಕೃಷಿ ಈ ಐದು ವಲಯವಾಗಿ ಪ್ರಮುಖವಾಗಿ ಆದ್ಯತೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸರ್ ನಾವು.
ಹ್ಮ್ ಬಹಳ ಒಳ್ಳೆ ವಿಚಾರ. ಯಾಕಂದ್ರೆ ಈ ಕ್ಷೇತ್ರ ಆದ್ಯತಾ ವಲಯವಾಗಿ ಗಮನಿಸಿರುವುದರಿಂದ ಆ ಕ್ಷೇತ್ರಗಳ ಅಭಿವೃದ್ಧಿ ಮಾಡಿದ್ರೆ ಭಾರತ ಒಂದು ಸುಸ್ಥಿರವಾಗಿ ಬೆಳವಣಿಗೆಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ.
Definitely sir.
Veeranna ಮಾತ್ಕೊಳ್ರೆ, ಒಂದು ಉದ್ಯೋಗದ ದೃಷ್ಟಿಯಲ್ಲಿ ಮಾತಾಡುವಾಗ ಈಗ ಹೊಸ ಉದ್ಯೋಗಿಗಳಿಗೆ ಬಹಳಷ್ಟು ದೊಡ್ಡ ಬಂಪರ್ ಗಿಫ್ಟ್ ಅನ್ನು ಕೊಟ್ಟಿದೆ.
ಗಿಫ್ಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಹೌದು.
ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ. ಮೊದಲ ಸ್ಯಾಲ್ರಿ ಕೊಡೋದು, ಪಿ ಎಫ್ ನ ತುಂಬುವಾಗ ವಂತಿಗೆಯನ್ನು ಕೊಡೋದು,
ಉದ್ಯೋಗ ಹೊಂದುವವರಿಗೆ ಒಂದು ವರ್ಷದ ಒಂದು ತಿಂಗಳದು ಒಂದು ತಿಂಗಳ ಸಂಬಳ ಸರ್ಕಾರ ಕೊಡ್ತದೆ. ಪಿ ಎಫ್ ಕೇಂದ್ರ
ಕೇಂದ್ರ ಸರ್ಕಾರ ಕೊಡೋದು.
Yes sir.
ಸರ್ಕಾರ ಮೂರು ವರ್ಷದ ತನಕನೂ ಪಿ ಎಫ್ ಅವ್ರದ್ದು ಸರ್ಕಾರ ಕೊಡ್ತದೆ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಡ್ತದೆ.
ಓಹೋ.
ಸೊ ಆ ರೀತಿ ಉದ್ಯೋಗ ಅವಕಾಶಕ್ಕಾಗಲಿ ಅದು ಆ ಉದ್ಯೋಗದಾತರಿಗಾಗಲಿ ಹೆಚ್ಚಿನ ಅನುಕೂಲ ಮಾಡಿಕೊಟ್ಟದ್ದು ಉದ್ದೇಶ ಸರ್ಕಾರದ್ದು ಅದು.
ಹ್ಮ್ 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 ಇನ್ನೊಂದು ಕೃಷಿಗೆ ಸಂಬಂಧಪಟ್ಟಂತೆ, ಭಾರತ ಅಂದ್ರೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ.
ಹೌದು.
ಆ ರೈತರಿಗೆ, ಕೃಷಿಕರಿಗೆ ಬಹಳಷ್ಟು ಅನುಕೂಲವನ್ನು ಮಾಡಿಕೊಟ್ಟಿದೆ. ಈಗಾಗಲೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಮುಂತಾದ ಮತ್ತೆ ಬೆಳೆ ಪರಿಹಾರ ಯೋಜನೆಗಳು, ಈ ರೀತಿ ಅನೇಕ ಯೋಜನೆಗಳನ್ನು ಕೂಡ ಜಾರಿ ಮಾಡಿದೆ. ಈ ಬಜೆಟ್ನಲ್ಲಿ ಮುಖ್ಯವಾಗಿ ಯಾವುದನ್ನ ಗಮನಿಸಬಹುದು ಸರ್?
ಮುಖ್ಯವಾಗಿ ಅಂದ್ರೆ ಈ ಡಿಜಿಟಲೈಸೇಷನ್ ಅಂತಂದ್ರು ಅಂದ್ರೆ ಗಣಕೀಕೃತ ಎಲ್ಲ ನಮ್ಮ ಕೃಷಿಗೆ ಸಂಬಂಧಪಟ್ಟ ರೆಕಾರ್ಡ್ ಪಾಣಿ ಆಗಲಿ ಮತ್ತೊಂದಾಗ್ಲಿ ಅವ್ರದ್ದು ಲ್ಯಾಂಡ್ ಹೋಲ್ಡಿಂಗ್ ಸಂಬಂಧಪಟ್ಟಂತ ಇದರಲ್ಲಿ ಎಲ್ಲನೂ ಡಿಜಿಟೈಸ್ ಮಾಡಿ ಅಂದ್ರೆ ತಕ್ಷಣ ದೊರೆಯುವಂತೆ ತಕ್ಷಣ ದೊರೆಯುವಂತೆ ಮಾಡ್ಲಿಕ್ಕೆ ಅದು ಮಾಡಿದ್ರು.
ಹಾ ಹ್ಮ್ ಹ್ಮ್
ಆಮೇಲೆ ಬೆಳೆ ಇದ್ರದ್ದು ಅಂದ್ರೆ ನೋಡೋ ಇದು ಕೂಡ ದ್ರೋಣದಿಂದಾಗ್ಲಿ ಇದಕ್ಕಾಗ್ಲಿ ಅಂತ ಅಂಥದ್ದು ಕೂಡ ಅನುಕೂಲ ಮಾಡಿಕೊಟ್ರು ಅನುಕೂಲ ಮಾಡಿಕೊಟ್ರು
ಹ್ಮ್ ಹ್ಮ್ ಅಂದ್ರೆ ಒಂದು ಕೃಷಿಯನ್ನ ತಂತ್ರಜ್ಞಾನದಲ್ಲಿ ಜೋಡಿಸುವಂತ ಒಂದು ಕೆಲಸ.
ತಂತ್ರಜ್ಞಾನ ಜೋಡಣೆ ಮಾಡಿದ್ರು.
ಅದೇ ಮುಖ್ಯವಾಗಿ ಹೇಳಬೇಕಾದ್ರೆ ಹಳ್ಳಿಗಳಲ್ಲಿರುವ ಭೂಮಿಗೂ ಕೂಡ ಆಧಾರ್ ಸಂಖ್ಯೆಯನ್ನು ನೀಡುವಂತಹ ಸಕ್ಕರೆ
ಹಾ, ಆಧಾರ್ ಲಿಂಕ್ ಮಾಡ್ಲಿಕ್ಕೆ ಹೇಳಿದ್ರು. ಪಾಣಿಗೆ ನಮ್ದು ಆಧಾರ್ ಲಿಂಕ್ ಮಾಡಬೇಕು ಪ್ರತಿಯೊಬ್ಬರು ಕೂಡ
ಆ ರೀತಿ ಮಾಡುವುದರಿಂದಲೂ ಕೂಡ ರೈತರಿಗೆ ಒಂದು ನಿಖರವಾಗಿರ್ತಕ್ಕಂಥ ಅಂಕಿಅಂಶಗಳು, ನೆರವುಗಳು ಸಕಾಲದಲ್ಲಿ ಸಿಗುವಂತ ಸಾಧ್ಯ.
ಸಕಾಲದಲ್ಲಿ ಸಿಗ್ತಾವ. ಆಮೇಲೆ ಯಾವಾಗ ಬೇಕಂದಾಗ ಅವರಿಗೆ ಮಾಹಿತಿ ತಕ್ಷಣ ದೊರೀತದೆ.
ಹ್ಮ್ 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 ಈಗಾಗಲೇ ಮೇಡಮ್ ಅವರು ಹೇಳಿದ್ರಲ್ಲ, ಉದ್ಯೋಗದ ಜೊತೆ ಜೊತೆಗೆ ಅಭಿವೃದ್ಧಿಗೆ, ಮೂಲ ಸೌಕರ್ಯದ ಅಭಿವೃದ್ಧಿಗೆ ಒಂದು ದೇಶವನ್ನ ಸಂಪರ್ಕದಲ್ಲಿ ಜೋಡಣೆ ಮಾಡಿದ್ರೆ ಅದು ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥ, ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಅಂಶಗಳು ಅಂತ ಅಲ್ವಾ?
Yes sir. Yes sir. Yes sir.
ಒಂದರಿಂದ ಚೇನ್ ರಿಯಾಕ್ಷನ್ ಆಗ್ತದೆ ಮುಂದದು.
ಹ್ಮ್ ಹಾ ಹೌದೌದು.
ಹಾ, ಒಂದರಿಂದ ಹಲವಾರು ಇದ್ರದ್ದು ಕ್ಷೇತ್ರಗಳಲ್ಲಾಗಲಿ ಅಥವಾ ಹಲವಾರು ವಿವಿಧ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಆಗ್ತದೆ, ಅಭಿವೃದ್ಧಿ ಆಗ್ತದೆ.
ಹಾ ನಾವು ಪ್ರತಿ ಸಲನು ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದ್ದಾಗ ನಾವು ಬಹಳ ಆಸೆಗಣ್ಣಿನಿಂದ ನೋಡ್ತಾ ಇರೋದು ಹಗ್ಗ ಯಾವುದು ಮತ್ತೆ ತುಟ್ಟಿ ಯಾವುದು ಆಗ್ತದೆ ಅಂತ.
ಹ್ಮ್ ಹ್ಮ್
ಹಗ್ಗದ ಅಂಶಗಳನ್ನ ನೋಡಿದಾಗ ನಿರ್ಮಲ ಅವರೇ, ನೀವೇನ್ ಹೇಳ್ತೀರಿ?
ಅವ್ರದ್ದೇ ಅದು ಚಿನ್ನ ಬೆಳೆ
ಚಿನ್ನ ಚಿನ್ನ ಚಿನ್ನ
ಅವ್ರಿಗೆ ಖುಷಿ ಕೊಡಂತದ್ದು.
ಹಾ ಸರ್.
ಹೌದೌದೌದು.
ಹಾ ಸರ್. ಈ ಈ ಸಾರಿ ಬಜೆಟ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅಂದ್ರೆ ಚಿನ್ನ ಬೆಳ್ಳಿ ಇವುಗಳಿಗೆ ಏನಾಗಿದೆ ಅಂದ್ರೆ ಆಮದು ಸುಂಕವನ್ನ ಕಡಿಮೆ ಮಾಡುವುದರ ಮೂಲಕ ಆ ಒಂದು
ಹಾ
ಹದಿನೈದು ಇದ್ದದ್ದು ಆರು ಪರ್ಸೆಂಟ್ ಮಾಡಿದ್ರು.
ಸರಕುಗಳು ಆರ್ ಪರ್ಸೆಂಟ್ ಮಾಡೋದರ ಮೂಲಕ ಆ ಸರಕುಗಳು ನಮಗೆ ಅಗ್ಗದ ಬೆಲೆಗೆ ಸಿಗುವಂತೆ ಮಾಡಿದ್ದಾರೆ ಸರ್.
ಹೌದು. ಹ್ಮ್ ಹೌದೌದು.
ಇಲ್ಲಿ ಕೆಲವೊಂದು ಸರಕುಗಳನ್ನ ತೆಗೆದುಕೊಂಡ್ರೆ ಸರ್, ಇವಾಗ ಚಿನ್ನ ಬೆಳ್ಳಿಯನ್ನ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡ್ತಿದ್ದೀವಿ ಸರ್.
ಹ್ಮ್
ಡಿಮಾಂಡ್ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ನಮ್ಮ ದೇಶದಲ್ಲಿ.
ಹ್ಮ್
ಆದ ಸರಕುಗಳು ನಮಗೆ ಅಗ್ಗದ ಬೆಲೆಯಲ್ಲಿ ಸಿಗೋದ್ರಿಂದ ಏನಾಗತ್ತೆ ಸರ್, ಇನ್ನೂ ಕೂಡ ಡಿಮಾಂಡ್ ಏನಾಗತ್ತೆ ಸರ್, ಇದರಿಂದ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್
ಮತ್ತು ಆರ್ಥಿಕತೆಯಲ್ಲಿ ಯಾವ ಸರಕುಗಳಿಗೆ ಬೆಲೆ ಕಡಿಮೆ ಆಗುತ್ತೋ ಆ ಸರಕುಗಳ ಬೇಡಿಕೆ ಹೆಚ್ಚಾಗೋದ್ರಿಂದ ಸರ್ ಅವುಗಳ ಉತ್ಪಾದನೆ ಕೂಡ ಹೆಚ್ಚಾಗತ್ತೆ, ಅದಕ್ಕೆ ಸಂಬಂಧಪಟ್ಟ ಉದ್ಯೋಗ ಅವಕಾಶಗಳು ಕೂಡ ಹೆಚ್ಚಾಗತ್ತೆ ಅಂತ ಹೇಳ್ಬೋದು ಸರ್ ನಾವು.
ಹ್ಮ್ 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 ಜೊತೆಗೆ ನಾವು ಹೆಚ್ಚು ಭಾರತದಲ್ಲಿ ಫೋನ್ ಬಳಕೆ ಮಾಡೋದ್ರಿಂದ ಫೋನ್ಗೂ ಕೂಡ ಸ್ವಲ್ಪ ಅಗ್ಗಾಗಿದೆ ಈಗ.
ಆಗಾಯ್ತು, ಫೋನ್ ಆಗಾಯ್ತು,
ಹೌದು, ಅದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಈ ಸಲದ್ದು
ಹಾ ಸರ್,
ಮೊಬೈಲ್ ಫೋನ್ ಮೊಬೈಲ್ ಫೋನ್ ಚೀಪ್
ಅಲ್ವಾ?
ಮೊಬೈಲ್ ಫೋನ್ಗಳಿಗೆ ಅಗ್ಗದ ಬೆಲೆಯನ್ನು ಹಾಕಿದ್ದಾರೆ.
ಅದು
ಮತ್ತೆ ಬಹಳ ಮುಖ್ಯವಾಗಿ ಏರಿಕೆ ಆಗುವುದರಲ್ಲಿ ಈ ಪ್ಲಾಸ್ಟಿಕ್ ಮುಕ್ತ ಭಾರತವನ್ನ ಕಾಣಬೇಕು ಅನ್ನುವ
ಪ್ಲಾಸ್ಟಿಕ್. ಹಾಂ, ಅದಕ್ಕಾಗಿ
ಎಸ್ ಸರ್.
ಒಂದು ಸೃಷ್ಟಿ ಮಾಡ್ಬೇಕನ್ನೋದು, ಮರುಬಳಕೆಯ ಪ್ಲಾಸ್ಟಿಕ್ ಅನ್ನ ಬಹಳ
ಹಾ,
ಮರುಬಳಕೆ ಪ್ಲಾಸ್ಟಿಕ್ ಈಗ ಕಾಸ್ಟ್ ಹೆಚ್ಚು ಮಾಡಿದ್ರು, ತುಟ್ಟಿ ಆಯ್ತು,
ಹ್ಮ್
ಮತ್ತಂದ್ರೆ ಸರ್ ಪ್ಲಾಸ್ಟಿಕ್ ಬಳಕೆ ಮೇಲೂ ಕೂಡ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹಾಕ್ತಿದ್ದಾರೆ ಈ
ಅದು ತುಟ್ಟಿ ಆಯ್ತು.
ಹ್ಮ್ ಹೌದು,
ಬಜೆಟ್ ಅಲ್ಲಿ. ಇದೊಂದು. ಮತ್ತೆ ಇನ್ನೊಂದು ಕ್ಯಾನ್ಸರ್ ಔಷಧಿಗಳ ಮೇಲೆ ತೆರಿಗೆ ಇಲ್ಲ ಅನ್ನುವಂಥ ಇದೊಂದು ಉತ್ತಮ ಘೋಷಣೆ,
ಹಾ, ಅದು ಬಹಳ ಮುಖ್ಯವಾದಂತ ವಿಚಾರ.
ಮೂರು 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 ಕ್ಯಾನ್ಸರ್ ಔಷಧಿಗಳ ಮೇಲೆ ತೆರಿಗೆ
ಉತ್ತಮ ಘೋಷಣೆ ಸರ್ ಇದು ಬಜೆಟ್ ಅಲ್ಲಿ
ಹೌದು, ಯಾಕಂದ್ರೆ ಈ ಕ್ಯಾನ್ಸರ್ ರೋಗಿಗಳಿಗೆ ಬಹಳಷ್ಟು ವರದಾನ ಇದು ಈ ಬಜೆಟ್. ಯಾಕಂದ್ರೆ ಬಹಳಷ್ಟು ಅಗ್ಗದಲ್ಲಿ ಕ್ಯಾನ್ಸರ್ ಔಷಧಿಗಳು ಸಿಗುವಂತದ್ದು, ಇಲ್ಲಾಂದ್ರೆ ಬಹಳ ಖರ್ಚು ವೆಚ್ಚ ಆಗ್ತಿತ್ತು. ಅದಕ್ಕಾಗಿ ಸರ್ಕಾರ ಆ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಯೋಚನೆಯನ್ನ ಮಾಡಿದೆ ಅಂತಲೇ ಹೇಳ್ಬಹುದು. ಈಗ ಹಗ್ಗ ಬಂದ ಇರುವ ಕಾರಣ ಮಹಿಳೆಯರಿಗೆ ಬಹಳ ಖುಷಿಯಾಗಿರ್ಬೇಕು ನಿರ್ಮಲಾ ಸೀತಾರಾಮನ್ ಅಲ್ಲಿ, ಅಲ್ವಾ?
ಆಗಿರ್ಬೋದು ಸರ್. ಯಾಕಂದ್ರೆ
ಭಾರತ ಒಂದು ಪ್ರಗತಿಯತ್ತ ಹೋಗುವಾಗ ಈಗ ಈ ಬಜೆಟ್ನ ಒಟ್ಟು ಅಂಕಿಅಂಶಗಳನ್ನು ಗಮನಿಸಿದಾಗ ಸರ್, ನಾವು ಐದನೇ ಸ್ಥಾನದಲ್ಲಿದ್ದೇವೆ. ಮೂರನೇ ಸ್ಥಾನಕ್ಕೆ ಬರಲಿಕ್ಕೆ ಯಾವ ಅಂಶಗಳು ಬಹಳ ಶೀಘ್ರಗತಿಯಲ್ಲಿ ಪರಿಣಾಮ ಬೀಳಲಿದೆ ಬೀರ್ತಾ ಇದೆ ಅಂತ ಹೇಳ್ಕೊಂಡು?
ಔದ್ಯೋಗಿಕ ಮಟ್ಟದಲ್ಲಿ ಹೆಚ್ಚಾಗಬೇಕು.
ಹ್ಮ್
ಇನ್ನು ಅದಕ್ಕೆ ಅದಕ್ಕೆ ಪುಷ್ಟಿ ಕೊಡುವಂಥದ್ದು ಪೂರಕವಾದ ಅಂದ್ರೆ ನೀರಾವರಿ ಹೆಚ್ಚಾಗಬೇಕು, ಕೃಷಿ ಉತ್ಪಾದನೆ ಹೆಚ್ಚಾಗಬೇಕು, ಔದ್ಯೋಗಿಕತೆ ಹೆಚ್ಚಾಗಬೇಕು, ನಮ್ಮ ಎಕ್ಸ್ಪೋರ್ಟ್ ಏನಂತೀವಲ್ಲ ಎಕ್ಸ್ಪೋರ್ಟ್ ಹೆಚ್ಚಾಗಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಸದ್ಯ ನಮ್ಮ I T B T ಒಳಗೆ ಎಕ್ಸ್ಪೋರ್ಟ್ನ ನಾವು ಮುಂಚೂಣಿಯಲ್ಲಿದ್ವಿ ಭಾರತದವರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇನ್ನು ಉಳಿದ ಕ್ಷೇತ್ರಗಳಲ್ಲಿ ಕೂಡ ಉತ್ಪಾದನೆ ಹೆಚ್ಚಾಗಿ ರಫ್ತು ಹೆಚ್ಚಾಗಬೇಕು.
ಹ್ಮ್ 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 ಹ್ಮ್
ಆ ಮೂಲಕ ನಾವು ಇದು ಆರ್ಥಿಕ ಮೂರನೇ ರಾಷ್ಟ್ರ ಆಗಲಿಕ್ಕೆ ಅನುಕೂಲ ಆಗ್ತದೆ.
ಸರ್, ಇನ್ನೊಂದು ಬಹಳ ಮುಖ್ಯವಾಗಿ ಎಲ್ಲ ರಾಜ್ಯಗಳು ಆಸೆಗಣ್ಣಿನಿಂದ ನೋಡುವುದು ಏನಂತ ಹೇಳಿದ್ರೆ ನಮ್ಮ ರಾಜ್ಯಕ್ಕೆ ಏನು ಸಿಕ್ಕಿದೆ ಅನ್ನೋದು, ಈ ಬಜೆಟ್ನಲ್ಲಿ ನಮಗೇನು ಅಂತ.
ಹಾ ಹಾ ಹೌದು,
ಆ ದೃಷ್ಟಿಯಲ್ಲಿ ನೋಡುವುದಾದ್ರೆ ರೈಲ್ವೆ ಇಲಾಖೆಯಲ್ಲಿ ಸುಮಾರು ಏಳು ಸಾವಿರದ ಏಳ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳು ನಮಗೆ ಸಿಕ್ಕಿದೆ. ಅಂದ್ರೆ ನಮ್ಮ ಯೋಜನೆಗಳು, ತುಂಬಾ ಯೋಜನೆಗಳನ್ನ ಅಭಿವೃದ್ಧಿಪಡಿಸುವ ಯೋಜನೆಗಳನ್ನ, ಅಂಡರ್ ಪಾಸ್ಗಳನ್ನ ಇಂಥದ್ದೆಲ್ಲ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಕರ್ನಾಟಕ
ಈಗ ಅಶ್ವಿನಿ ವೈಷ್ಣವ್ ಅವರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಿದರೆ ಈ ಬಜೆಟ್ ತುಂಬಾ ಉತ್ತೇಜನಕಾರಿಯಾದಂಥ ವಿಷಯವನ್ನ ಕರ್ನಾಟಕಕ್ಕೆ ನೀಡಿದೆ.
ಕರ್ನಾಟಕದ ಐವತ್ತೊಂಬತ್ತು ರೈಲ್ವೆ ನಿಲ್ದಾಣಗಳು, ಅದು ಅಮೃತ ಏನದು ಅಮೃತ
ಹ್ಮ್ ಅಮೃತ ಭಾರತ ಯೋಜನೆ,
ಅಮೃತ್ ಭಾರತ್ ಯೋಜನೆ.
ಅಮೃತ ಭಾರತ ಯೋಜನೆಯಲ್ಲಿ ಅದರಲ್ಲಿ ಅಪ್ಗ್ರೇಡ್ ಮಾಡ್ಲಿಕ್ಕೆ ಸ್ಟೇಷನ್ ಉತ್ತಮ ರೀತಿಯಲ್ಲಿ ಅವಕ್ಕೆ ಸೌಕರ್ಯ ಪ್ಲಾಟ್ಫಾರ್ಮ್ನಾಗ ಮತ್ತು ಸ್ಟೇಷನ್ ಚೆನ್ನಾಗಿ ಮಾಡ್ಲಿಕ್ಕೆ ಐವತ್ತೊಂಬತ್ತು ಸೆಲೆಕ್ಟ್ ಮಾಡಿದ್ರೆ ನಮ್ಮ ಕಲಬುರಗಿ ಒಂದದ, ಗಾಣಗಾಪುರ ರೋಡ್ ಅದ, ವಾಡಿ ಅದ, ಇಂಥವು ಕೆಲವು ನಮ್ಮ ಭಾಗ ಶಹಾಬಾದ್, ಕಲಬುರಗಿ ಗಾಣಗಾಪುರ ರೋಡ್ ಇವ ಇಂಥದ್ದು ಒಟ್ಟು ನಮ್ಮ ಕರ್ನಾಟಕದಲ್ಲಿ ಐವತ್ತೊಂಬತ್ತು ರೈಲ್ವೆ ಸ್ಟೇಷನ್ಗಳವ ಅದರಲ್ಲಿ.
ಹ್ಮ್ ಶಾಬಾದ್, ವಾಡಿ, ಎಲ್ಲ. ಹೌದೌದು ಹೌದು ಹೌದು. ಯಾಕೆಂದ್ರೆ ರೈಲ್ವೆಗೆ ಕೂಡ ಇದು ಈಗ ಇವರು ನಿರ್ಮಲಾ ಅವರು ಹೇಳಿದ ಹಾಗೆ ಒಂದು ರೀತಿಯಲ್ಲಿ ಇದು ಏನಂತ ಹೇಳಿದ್ರೆ ಸಂಪರ್ಕದ ವ್ಯವಸ್ಥೆ ಅಥವಾ ಈ ಒಂದು ಅಪ್ಗ್ರೇಡೇಷನ್ ನಮಗೆ ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥದ್ದು ಅಂತ ಅನ್ನೋದು.
ಹೌದು ಹೌದು
ಇನ್ನೊಂದು ನಮ್ಮ ಪ್ರವಾಸೋದ್ಯಮಕ್ಕೂ ಕೂಡ ಇದು ಒತ್ತು ಕೊಟ್ಟಿದೆ ಇರುವಂತ ಬಜೆಟ್.
ಹೌದು ಹೌದು.
ಹ್ಮ್ ಹೌದು ಅಲ್ವಾ ನಿರ್ಮಲಾ ಅವರು?
ಹೌದು ಸರ್. ಹಾ ಸರ್, ಇವಾಗ ಪ್ರವಾಸೋದ್ಯಮ ಅಂತ ತೆಗೆದುಕೊಂಡ್ರೆ ಸರ್ ಇದು ಮೂಲಭೂತ ಸೌಕರ್ಯದಲ್ಲೇ ಬರುತ್ತೆ ಸರ್.
ಹ್ಮ್ ಹ್ಮ್
ನಾವು ಪ್ರವಾಸೋದ್ಯಮವನ್ನ ಹೆಚ್ಚು ಅಭಿವೃದ್ಧಿ ಪಡಿಸಿದಂತೆ ಅಲ್ಲಿ ಸಾರಿಗೆ ಸಂಪರ್ಕ ವ್ಯವಸ್ಥೆ ಹೆಚ್ಚಳ ಆಗತ್ತೆ ಮತ್ತು ಈ ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ದೇಗುಲಗಳ ಅಭಿವೃದ್ಧಿ ಆಗತ್ತೆ.
ಹ್ಮ್
ಯಾಕಂದ್ರೆ ಈ ಬಜೆಟ್ ಅಲ್ಲೂ ಕೂಡ ಗಯಾದ ದೇವಸ್ಥಾನಗಳ ಕಾರಿಡಾರ್ ಅನ್ನ ಸ್ಥಾಪನೆ ಮಾಡ್ಬೇಕು,
ಹೌದು, ಕಾಶಿ ರೀತಿಯಲ್ಲೇ ಮಾಡಬೇಕು ಅಂತ, ಕಾಶಿ
ಕಾಶಿ ರೀತಿಯಲ್ಲೇ
ಬೋಧ ಗಯಾ
ಕಾರಿಡಾರ್ನಾಗಿ.
ಮಾಡ್ಬೇಕು, ಗೋಯ
ಗಯಾ ಬೋಧ ಗಯಾ.
ಹಾ ಹೌದು.
ಗಯಾ ಮತ್ತೆ ಬೋಧ್ಗಯ ದೇವಸ್ಥಾನಗಳ ಕಾರಿಡಾರ್ ನಿರ್ಮಾಣ ಮಾಡಬೇಕು.
ಹಾ
ಈ ರೀತಿಯ ಕ್ರಮಗಳನ್ನ ಈ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ.
ಹ್ಮ್
ಮತ್ತೆ ಇವಾಗ ಪ್ರವಾಸೋದ್ಯಮ ಅಂತ ನಾವು ಗಣನೆ ಮಾಡಿದವಾಗ ಸರ್, ಅಲ್ಲಿ ಯಾವುದೇ ಒಂದು ರಾಜ್ಯ ಅಥವಾ ಜಿಲ್ಲೆ ಒಂದು ಪ್ರವಾಸೋದ್ಯಮವಾಗಿ ಅಭಿವೃದ್ಧಿ ಆದವಾಗ ಅಲ್ಲಿ ಉತ್ಪಾದನಾ ಚಟುವಟಿಕೆಗಳು ಹೆಚ್ಚಳ ಆಗತ್ತೆ ಅನ್ನೋದು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಉತ್ಪಾದನಾ ಚಟುವಟಿಕೆಗಳು ಹೆಚ್ಚಳ ಆಗುವುದ್ರೊಂದಿಗೆ ಅಲ್ಲಿ ಏನಾಗುತ್ತೆ, ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಿರುತ್ತೆ ಮತ್ತು ಇದು ಒಂದು ನಮ್ಮ ದೇಶ ವರ್ಲ್ಡ್ ಟೂರಿಸಂ ಅಲ್ಲೂ ಕೂಡ ಆಕರ್ಷಿತವಾಗಲು ಕೂಡ ಇದು ಸಹಾಯ ಆಗತ್ತೆ ಸರ್ ಇದು.
ಅಂದ್ರೆ ಆರ್ಥಿಕ ಪ್ರಗತಿಗೆ ಪ್ರವಾಸೋದ್ಯಮ ಬಹಳ ದೊಡ್ಡ ಕ್ಷೇತ್ರ ಅದು.
ಹೌದು,
Yes sir.
ಬಹುಮುಖ ಆಯಾಮದಲ್ಲಿ ಅದು ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯ ಇದೆ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡಿದ್ರೆ ಅಂತ. ವೀರಣ್ಣ ಮಾತುಗಳವರೇ, ನಮಗೆ ಬಹಳ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಬಜೆಟ್ನಲ್ಲಿ ಬಿ ಎಸ್ ಎನ್ ಎಲ್ ಅದರ ಒಂದು ಉನ್ನತೀಕರಣಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿಯ ನೆರವು ಸಿಕ್ಕಿದೆ. ಇದೊಂದು ದೊಡ್ಡ ಬೂಸ್ಟ್ ಅಂತ ಅನಿಸುವುದಿಲ್ಲ?
ದೊಡ್ಡ ಬೂಸ್ಟ್ ದೊಡ್ಡ ಬೂಸ್ಟ್ ಅದು.
ಹ್ಮ್
ಯಾಕಂದ್ರೆ ಸ್ವಲ್ಪ ಈಗ ಈ ಮೊಬೈಲ್ ಬಂದ ನಂತರ ಸ್ವಲ್ಪ ಬಿ ಎಸ್ ಎನ್ ಎಲ್ ಇದು ಕಡಿಮೆ ಆಗಿತ್ತು ಕಡಿಮೆ ಆಗಿತ್ತು ಈ ಒಂದು ಇದೇನು ಹೂಡಿಕೆ ಮಾಡ್ತಾರೆ ಅದು ಬಿ ಎಸ್ ಎನ್ ಎಲ್ ಇದಕ್ಕೆ ಅದ್ರದ್ದು ಇನ್ನು ಮೊದಲಿನಂಗೆ ಆಗಿ ಬೆಳಿಲಿಕ್ಕೆ ಅಂದ್ರೆ ಅನುಕೂಲ ಅದು.
ಹ್ಮ್ ಹ್ಮ್ ಬಹಳ ಒಳ್ಳೆಯ ವಿಚಾರ ಅದು. ಯಾಕಂದ್ರೆ ಈ ಖಾಸಗಿ ಕಂಪನಿಗಳಿಗೆ ಸರಿಸಮಾನವಾಗಿ ಬಿ ಎಸ್ ಎನ್ ಎಲ್ ಕೂಡ ಒಂದು ಸ್ಪರ್ಧೆ ನೀಡಲು ಅನುಕೂಲ ಆಗ್ತದೆ. ಒಂದು ಲಕ್ಷ ಕೋಟಿ ರೂಪಾಯಿ ಅಂದ್ರೆ ಸಣ್ಣ ಮೊತ್ತ ಅಲ್ಲ, ಇಡೀ ದೇಶದಲ್ಲಿ ಬಿ ಎಸ್ ಎನ್ ಎಲ್ ನ ಬಲಪಡಿಸಲಿಕ್ಕೆ ಅದೊಂದು ಅನುಕೂಲ ಆಗ್ತದೆ ಅಂತ.
ಅನುಕೂಲ ಆಗ್ತದೆ ಅನುಕೂಲ ಆಗ್ತದೆ. ಹೌದು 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 ಅನುಕೂಲ ಆಗ್ತದೆ.
ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಾವು ಇವತ್ತೆಲ್ಲ ಇಂಧನದ ಕೊರತೆಯನ್ನ ಕಾಣ್ತೇವೆ. ಆ ಈ ಸೂರ್ಯಘರ್ ಯೋಜನೆ ಅಂತ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಯೋಜನೆ. ಉಚಿತವಾಗಿ ವಿದ್ಯುತ್ ಪಡೆಯಲು ಮತ್ತೆ ಆ ಪರಿಕರಗಳನ್ನ ಅಗ್ಗ ದರದಲ್ಲಿ ಪರ್ಚೇಸ್ ಮಾಡಿ ನಮ್ಮ ಮನೆ ಮಹಡಿಯಲ್ಲಿ ಆ ಒಂದು ಸೌರ ವಿದ್ಯುತ್ತನ್ನು ಅಳವಡಿಸಿ ನಮ್ಮ ವಿದ್ಯುತ್ ನಮಗೆ ಅಥವಾ ಹೆಚ್ಚಾದ್ರೆ ಮಾರಾಟ ಮಾಡುವಂತ ಈ ರೀತಿಯ ಪ್ರಧಾನಮಂತ್ರಿಯವರ ಬಹಳ ದೂರದೃಷ್ಟಿ ಯೋಜನೆ, ಇದು ಕೂಡ ಒಂದು ಅನುಕೂಲದ ವಿಷಯ ಅಲ್ವಾ ಅಂತ.
ಹೌದು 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 ಸೋಲಾರ್ ಅದೇ ನಮ್ಮ ರೂಫ್ ಟಾಪ್ನಾಗ ಸೋಲಾರ್ ಪ್ಯಾನಲ್ ಹಾಕಿ ನಾವು ಇದು ಮಾಡ್ಬೋದು.
ಹ ಹ
ಅದು ಅದಕ್ಕೆ ಗ್ರಿಡ್ಡಿಗೆ ಗ್ರಿಡ್ಡಿಗೆ ಜೋಡಿಸಿದಾಗ ಜೋಡಿಸಿದಾಗ ನಮ್ದು ನಮ್ಮಲ್ಲಿ ಉತ್ಪಾದನೆ ಆಗಿದೆ ಎಕ್ಸ್ಪೋರ್ಟ್ ಆಗ್ತದೆ ಜೆಸ್ಕಾಮ್
ಹ
Yes sir.
ಹ್ಮ್ ಹ್ಮ್
K E ಬಿಗೆ. ಅವನು ನಾವು ಕನ್ಸ್ಯೂಮ್ ಮಾಡಿದ್ದು ಇಂಪೋರ್ಟ್ ಆಗ್ತದೆ ಇಂಪೋರ್ಟ್ ಆಗ್ತದೆ.
ಹಾ ಹಾ ಹಾ
ಉದಾಹರಣೆಗೆ ಈ ತಿಂಗಳಿನಲ್ಲಿ ನಾವು ಕನ್ಸ್ಯೂಮ್ ಮಾಡಿದ್ದು ಹೆಚ್ಚಾಯಿತು, ಉತ್ಪಾದನೆ ಕಡಿಮೆ ಆಯಿತು ಅಂದ್ರೆ ಉತ್ಪಾದನೆ ಕಡಿಮೆ ಆಯ್ತು, ನಮಗೆ ಬಿಲ್ ಬರ್ತದೆ, ಪೇಮೆಂಟ್ ಮಾಡಬೇಕು.
ಹಾ ಹ್ಮ್
ಮುಂದಿನ ತಿಂಗಳು ಮತ್ತೆ ನಮ್ಮ ಉತ್ಪಾದನೆ ಹೆಚ್ಚಾಯ್ತು, ಕನ್ಸಂಪ್ಷನ್ ಕಡಿಮೆ ಆಯ್ತು ಅಂದ್ರೆ ಆವಾಗ ಸರ್ಕಾರ ನಮಗೆ ಕೊಡ್ತದೆ, ಕೆ ಬಿನ ನಮಗೆ ಕೊಡ್ತದೆ.
ಹ್ಮ್ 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 ಹ್ಮ್
ಆ ರೀತಿ ಅದು ಸೋಲಾರ್ ಇದಕ್ಕೆ ಒಂದು ಉತ್ತೇಜನ ಕೊಟ್ಟಂಗೆ ಆಗ್ತದೆ.
ಹೌದು. ಸೊ ಈ ಅಂದ್ರೆ ನಾವು ಕೇವಲ
ಆಮೇಲೆ ಈಗ ಮುನ್ನೂರು ಯೂನಿಟ್ ಇದು ಉಚಿತ ವಿದ್ಯುತ್ ಪೂರೈಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ,
ಅದೇ ಇದು ಈ ಸೌರ ವಿದ್ಯುತ್ ಯೋಜನೆ ಅಡಿಯಲ್ಲೇ, ಸೂರ್ಯಘರ ಯೋಜನೆ ಅಡಿಯಲ್ಲೇ ಇದನ್ನು ಕೊಡೋಣ ಅಂತ ಹೇಳುವಂತ ಇದು ಏನಾದ್ರೂ ಅನುಷ್ಠಾನಕ್ಕೆ ಬಂದ್ರೆ ಭಾರತ ಬಹಳಷ್ಟು ಸಶಕ್ತೀಕರಣ ಹೊಂದಲಿಕ್ಕೆ ಸಾಧ್ಯ ಇದೆ,
ಕೊಡೋಣ ಅಂತದ್ದು ಮುನ್ನೂರು ಯೂನಿಟ್. ಹೌದು.
ಹೌದು.
ಅಭಿವೃದ್ಧಿಯ ವೇಗ ಹೆಚ್ಚಾಗ್ತದೆ ಅಂತ.
ಹೌದು
ಇನ್ನು ಕೆಲವು ಮುಖ್ಯವಾದದ್ದು ಅಂದ್ರೆ ಬಡವರಿಗಾಗಿ ಮೂರು ಕೋಟಿ ಮನೆಗಳು,
ಮೂರು
ಮೂರು ಕೋಟಿ ಮನೆಗಳು,
ಮೂರು ಕೋಟಿ ಮನೆಗಳು
ಕೋಟಿ ಮನೆಗಳು
ಇದು ಬಹಳ ಮುಖ್ಯ. ವಸತಿ ಸಮಸ್ಯೆ ನಮ್ಮ ದೇಶದಲ್ಲಿ ಬಹಳ ಇದೆ.
ಹೌದು, ವಸತಿ ಇದೆ, ಅನುಕೂಲ ಅದು.
ಹಾ
ಅದು
ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಡಿಯಲ್ಲಿ ಸರ್
ಹಾ ಹಾ
ಮೂರು ಕೋಟಿ
ಇದಕ್ಕೆ ಅಂತ ಒಂದು ಹತ್ತು ಲಕ್ಷವನ್ನವರೆಗೆ ಸಾಲವನ್ನ ಕೊಡ್ಲಾಗ್ತಿದೆ ಸರ್, ನಗರ ಪ್ರದೇಶಗಳಲ್ಲೂ ಮತ್ತು ಹಳ್ಳಿಗಳಲ್ಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ಪ್ರಧಾನಮಂತ್ರಿ ಆವಾಸ್ ಯೋಜನಾ ಟೂ ಪಾಯಿಂಟ್ ಜೀರೋ ಅಂತ ನಗರ ಪ್ರದೇಶಗಳಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಉಚಿತವಾಗಿ ಮನೆಗಳನ್ನ ಕೊಟ್ಕೊಳ್ಳಿಕ್ಕೆ ಮತ್ತು ಈಸಿಯಾಗಿ ಬಾಡಿಗೆ ಮನೆಗಳನ್ನ ಪಡ್ಕೊಳ್ಳಿಕ್ಕೂ ಕೂಡ ಸಹಾಯ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಹಳ್ಳಿಗಳ ಹಳ್ಳಿಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲೂ ಕೂಡ ಬಡ ಕುಟುಂಬದವರಿಗೆ ಮನೆಗಳನ್ನ ಕಟ್ಕೊಡಲಿಕ್ಕೆ ಇದು ಸಹಾಯ ಆಗ್ತಿದೆ ಸರ್, ಪ್ರಧಾನಮಂತ್ರಿ ಆವಾಸ್ ಯೋಜನಾ.
ಹೌದು, ನಿಜ. ಇದು ಯಾಕೆಂತ ಹೇಳಿದ್ರೆ ಆ ವಸತಿ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು, ಎಲ್ಲರೂ ಕೂಡ ಆ ಸೂರನ್ನ ಹೊಂದಬೇಕು ಅನ್ನೋ ಬಹುದೊಡ್ಡ ಯೋಜನೆ. ಸರ್, ಈಗ ಬಹಳ ಮುಖ್ಯವಾಗಿ ಈ ಬಜೆಟ್ ನಮ್ಮ ಒಂದು ವರ್ಷದ ಬಜೆಟ್ ಆಗಿದ್ರು ಕೂಡ ಇದು ಒಂದು ತಳಪಾಯ ಆಗ್ತದೆ. ಐದು ವರ್ಷಗಳ ಆ ನೀಲನಕ್ಷೆ ಏನಿದೆ ಅದಕ್ಕೆ
ನೀಲಿ ನಕ್ಷೆ ಹೇಳ್ಕೊಂಡೆ ಈ ಒಂದು ವರ್ಷದ ಬಜೆಟ್ ಮಾಡಿದ್ದಾರೆ.
ಹೌದು, ವಿಕಸಿತ ಭಾರತದ ಅಡಿಪಾಯ ಇದು.
ಎಸ್,
ಅಡಿಪಾಯ ಇದು
ಹಾ ಹಾ ತುಂಬಾ ಒಳ್ಳೇದು. ಯಾಕಂತ ಹೇಳಿದ್ರೆ ಒಟ್ಟಿನಲ್ಲಿ ಈ ಬಜೆಟ್ ಸರ್ವರನ್ನ ಖುಷಿಪಡಿಸತಕ್ಕಂಥ ಬಜೆಟ್.
ಸರ್ವ ಎಲ್ಲ
ಕೊನೆಯದಾಗಿ ಹೇಳಿ ಸರ್, ಈ ಬಜೆಟ್ನ ಬಗ್ಗೆ ನಿಮ್ಮ ಅಂತಿಮವಾಗಿರ್ತಕ್ಕಂಥ ಒಂದು ಆ ನೋಟ್ ಏನು ಅಥವಾ ಒಂದು ರೀತಿಯ ಪ್ರತಿಕ್ರಿಯೆ ಏನು ಅಂತ.
ಎಲ್ಲ ಎಲ್ಲ ಕ್ಷೇತ್ರಗಳಿಗೂ ಎಲ್ಲ ಇದಕ್ಕೂ ಸಮ ಸಮನಾಗಿ ಹಂಚಿಕೆ ಉದ್ದೇಶ ಹಂಚಿಕೆ ಮಾಡಿದ್ರಿಂದ ಎಲ್ಲ ಯಾವುದೇ ಇದಕ್ಕೆ ಏನಂತಂದ್ರೆ ಕೊರತೆ ಆಗಂಗಾಗ್ಲಿ ಕಡಿಮೆ ಅನ್ನಂಗಾಗ್ಲಿ ಈ ಕ್ಷೇತ್ರಕ್ಕೆ ಅನ್ಯಾಯ ಆಗಿದೆ ಇದಕ್ಕೆ ಕಡಿಮೆ ಕೊಟ್ಟರು ಅಂತ ನಂಗೆ ಯಾವುದೂ ಇಲ್ಲ, ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಹ
ಎಲ್ಲ ಕ್ಷೇತ್ರಗಳಿಗೆ ಸಮನಾಗಿ ಆ ದೃಷ್ಟಿ ಇಟ್ಟುಕೊಂಡೇನೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿ ಹೊಂದಬೇಕು, ಆ ಮುಖಾಂತರ ಅಂದ್ರೆ ದೇಶ ಅಭಿವೃದ್ಧಿ ಹೊಂದಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡಿದರೆ ಇದು ಒಳ್ಳೆಯದು.
ಹ್ಮ್ ಹ್ಮ್
ಸಮಪಾಲು ಏನಂತೀವಿ,
ಸಮಬಾಳು
ಸಮಬಾಳು
ಸಮಬಾಳು. ಹ್ಮ್
ಅಂದ್ರೆ ನಮ್ಗೆ ಸಮಪಾಲು ಸಿಕ್ಕಾಗಲೇ ಸಮಬಾಳು ನಡೀತದೆ ಅಂತ.
ಸಮಬಾಳು ಸಾಧ್ಯ.
ನಿರ್ಮಲಾ ನಾಗೇಶ್ ಅವರು, ನೀವೇನ್ ಹೇಳ್ತೀರಿ?
ಸರ್, ಒಟ್ಟಾರೆಯಾಗಿ ಈ ಬಜೆಟ್ ಎರಡು ಸಾವಿರದ ನಲವತ್ತೇಳರ ಒಂದು ವಿಕಸಿತ ಭಾರತಕ್ಕೆ ಅಡಿಪಾಯ ಅಂತಾನೆ ಹೇಳ್ಬೋದು.
ಹ್ಮ್
ಹಾಗೆ ಮೋದಿ ಕಂಡಂತಹ ಕನಸು ಫೈವ್ ಟ್ರಿಲಿಯನ್ ಡಾಲರ್ ಆರ್ಥಿಕತೆ, ಇವಾಗ ನಮ್ದು two point five trillion dollar ಇದೆ.
ಹ ಹ
ಇನ್ನು ಫೈವ್ ಟ್ರಿಲಿಯನ್ ಡಾಲರ್ ಆರ್ಥಿಕತೆಗೂ ಕೂಡ ಇದು ವೇಗ ನೀಡ್ತದಂತಾನೆ ಹೇಳ್ಬೋದು ಸರ್.
ಹ
ಮುಖ್ಯವಾಗಿ ಈ ಬಜೆಟ್ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಕೈಗಾರಿಕೆ, ಹೆಚ್ಚಿನದಾಗಿ ಉದ್ಯೋಗ, ಮೂಲಭೂತ ಸೌಕರ್ಯ, ಇವಕ್ಕೆಲ್ಲ ಒಂದು ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರುವಂತಹ ಈ ಬಜೆಟ್, ಅದರಲ್ಲೂ ನೈಸರ್ಗಿಕ ಕೃಷಿ, ಇದರಿಂದ ಜನರ ಆರೋಗ್ಯ, ಇವನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡ್ರೆ
ಹ್ಮ್ ಹ್ಮ್ ಹ್ಮ್
ನೈಸರ್ಗಿಕ ಮತ್ತು ಸಾವಯವ ಕೃಷಿ, ಎರಡು ಆರ್ಗ್ಯಾನಿಕ್ ಫಾರ್ಮಿಂಗ್ ಮತ್ತು ನ್ಯಾಚುರಲ್ ನಮ್ಮ ಟ್ರೆಡಿಷನಲ್ ಫಾರ್ಮಿಂಗ್ ಎರಡು.
ಆರ್ಗ್ಯಾನಿಕ್ ಫಾರ್ಮಿಂಗ್,
ಹೌದು ಹೌದು, ಸಂಪ್ರದಾಯವಾದ.
ನೈಸರ್ಗಿಕ ಕೃಷಿ, ಇವೆಲ್ಲ ಏನಾಗ್ತಿದೆ ಅಂದ್ರೆ ಸರ್, ಹಳ್ಳಿ ಮತ್ತು ನಗರ ಎರಡರಲ್ಲೂ ಕೂಡ ಉದ್ಯೋಗಾವಕಾಶಗಳ ಸೃಷ್ಟಿಗೆ ಇದೇನಾಗುತ್ತೆ ಸಹಾಯ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಅಭಿವೃದ್ಧಿ ಹೊಂದುತ್ತಾ ಇದ್ದೀವಿ, ಆದ್ರೂ ಕೂಡ ನಿರುದ್ಯೋಗ ಇದೆ, ಬಡತನ ಇದೆ. ಈ ಎರಡೂ ಸಮಸ್ಯೆಗಳು ಹೋಗ್ಲಿಕ್ಕೆ ಈ ಬಜೆಟ್ ಏನಾಗ್ತಿದೆ ಸರ್, ನಿಜಕ್ಕೂ ಸಹಾಯ ಆಗ್ತಿದೆ ಅಂತಾನೆ ನಾವು ಹೇಳ್ಬಹುದು.
ಹ್ಮ್ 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 ತುಂಬಾ ಒಳ್ಳೆಯ ವಿಚಾರಗಳನ್ನ ಹಂಚಿಕೊಂಡಿದ್ದೀರಿ. ಯಾಕೆಂತ ಹೇಳಿದ್ರೆ ವಿಕಸಿತ ಭಾರತಕ್ಕೆ ಮೋದಿಯವರು ಒಂದು ಅಕ್ಷಯ ಪಾತ್ರೆಯನ್ನು ಈ ಬಜೆಟ್ನ ಮೂಲಕ ಕೊಟ್ಟಿದ್ದಾರೆ ಅನ್ನೋದು ತಜ್ಞರ ಅಭಿಪ್ರಾಯ. ಆರ್ಥಿಕ ತಜ್ಞರು ಕೂಡ ಈ ಬಜೆಟ್ ಅನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಇದು ಒಂದು ವಿಕಸಿತ ಭಾರತಕ್ಕೆ ಅಥವಾ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ನೆಲಗಟ್ಟಿಗೆ ಒಳ್ಳೆಯ ಚೌಕಟ್ಟನ್ನು ಒದಗಿಸಿದೆ ಅನ್ನೋದು ಎಲ್ಲರ ಅಭಿಪ್ರಾಯ. ತುಂಬಾ ಒಳ್ಳೆಯದು ಸರ್. ಈ ಒಂದು ಕೇಂದ್ರ ಮುಂಗಡ ಪತ್ರದ ಕುರಿತಾಗಿ ಬಹಳ ಸೂಕ್ಷ್ಮವಾಗಿ ಮಹತ್ವದ ಅಂಶಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಪಾಲ್ಗೊಂಡ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
Thank you sir.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಈ ವಾರದ ಸಂಚಿಕೆ. ಮತ್ತೆ ಮುಂದಿನ ವಾರ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ನಮಸ್ಕಾರ.